ಈ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ, ಅವ್ರ ಸರ್ಕಾರದ ಮಂತ್ರಿಗಳು, ಅಧಿಕಾರಿಗಳು ಕರ್ನಾಟಕಕ್ಕೆ ಬಂದು ಅಧ್ಯಯನ ಮಾಡಿ ಹೋಗಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳನ್ನ ಬಹಳ ಚೆನ್ನಾಗಿದ್ದಾವೆ, ಜನಪರವಾಗಿದ್ದಾವೆ, ಬಡವರ ಪರವಾಗಿದ್ದಾವೆ, ದಲಿತರ ಪರವಾಗಿದ್ದಾವೆ, ಹಿಂದುಳಿದವ್ರ ಪರವಾಗಿದ್ದಾವೆ, ಅಲ್ಪಸಂಖ್ಯಾತರ ಪರವಾಗಿದ್ದಾವೆ, ಕಾರ್ಮಿಕರ ಪರವಾಗಿದ್ದಾವೆ, ರೈತರ ಪರವಾಗಿದ್ದಾವೆ ಅಂತ ಹೇಳಿ ಬಂದು ಅಧ್ಯಯನ ಮಾಡಿದ್ದಾರೆ. ಆ ಯಾವಾಗ ಗೊತ್ತಾ? ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಭೇಟಿ ಮಾಡಿದ್ದೆ ಅವರಿಗೆ. ರಾಮಲಿಂಗಾರೆಡ್ಡಿ ಅವರು ಕೂಡ ಭೇಟಿ ಮಾಡಿದರು. ರಾಮಲಿಂಗಾರೆಡ್ಡಿ ಅವರು ಭೇಟಿ ಮಾಡಿದರು. ಶಕ್ತಿ ಯೋಜನೆಯನ್ನ ಅವ್ರ ಜೊತೆ ಚರ್ಚೆ ಮಾಡಿದ್ರು. ನನ್ನ ಚೇಂಬರ್ಗೂ ಬಂದಿದ್ರು. ನಾನು ಭೇಟಿ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಅದು ಒಂದಾಯ್ತಾ. ಆಮೇಲೆ ಎರಡು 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 ಸಾವಿರದ ಇಪ್ಪತ್ತೈದರಂದು ಮಹಾರಾಷ್ಟ್ರದ ಮಹಾರಾಷ್ಟ್ರದ ಸಾರಿಗೆ ಸಚಿವರಾದಂಥ ಶ್ರೀಯುತ ಪ್ರತಾಪ್ ಸರ್ನಾಯ್ಕ್ ಪ್ರತಾಪ್ ಸರ್ನಾಯ್ಕ್ ಅವರು ಬಂದಿದ್ದರು. ಅವರ ಅಧಿಕಾರಿಗಳು ಕರ್ಕ ಬಂದಿದ್ರು. ಶಕ್ತಿ ಯೋಜನೆ ಬಗ್ಗೆ ಚರ್ಚೆ ಮಾಡಿದ್ರು, ಅಧ್ಯಯನ ಮಾಡು ಹೋದರು. ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರ ಇರೋದು? ಹಾ, ಬಿಜೆಪಿ ಸರ್ಕಾರ ನೋಡಿ. ಇವರೇ ಪ್ರತಾಪ್ ಸರ್ನಾಯ್ಕ್ ಪ್ರತಾಪ್ ಸರ್ನಾಯ್ಕ್ ಇವರು ಬಂದಿದ್ರು. ಆಮೇಲೆ ಕೇರಳದಿಂದ ಕೇರಳದಿಂದ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಅವರು ಬಂದಿದ್ರು. ಅವರೂ ಬಂದು ಅಧ್ಯಯನ ಮಾಡಿ ಹೋದರು. ಇಷ್ಟೆಲ್ಲ ಕುತೂಹಲ ಇರಬೇಕಾದ್ರೆ, ಬಂದು ಅಧ್ಯಯನ ಮಾಡಬೇಕಾದ್ರೆ ಸುಮ್ ಸುಮ್ಮನೆ ಬರ್ತಾರ? ನಿಮ್ಮ ಬಿಜೆಪಿ ಸರ್ಕಾರದ ಯಾರು? ಪ್ರತಾಪ್ ಸರ್ನಾಯ್ಕ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು, ಅವರು ಬಂದು ಹೋದರು.
ಅದು ಹೋಗ್ಲಿ, ಕೇಂದ್ರ ಸರ್ಕಾರದ ಅಧೀನದಲ್ಲಿ Indian Institute of Public Administration ಅಂತ ಒಂದು ಸಂಸ್ಥೆ ಇದೆ. Indian Institute of Public Administration ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯವರು ಅದರ ಇಬ್ಬರು, ಒಬ್ಬರು ಚೇರ್ಮನ್ ಇರ್ತಾರೆ, ಒಬ್ಬರು ಅಧ್ಯಕ್ಷರು ಇರ್ತಾರೆ. ಚೇರ್ಮನ್ ಜಿತೇಂದ್ರ ಸಿಂಗ್ ಅನ್ನೋರು ಆ ಸಂಸ್ಥೆಗೆ ಚೇರ್ಮನ್ ಜಿತೇಂದ್ರ ಸಿಂಗ್. ಅಧ್ಯಕ್ಷರು ಯಾರು ಗೊತ್ತಾ? ಉಪರಾಷ್ಟ್ರಪತಿ, ಈ ದೇಶದ ಉಪರಾಷ್ಟ್ರಪತಿಗಳಾದಂಥ ಜಗದೀಪ್ ಧನ್ಖರ್ ಅವರು ಏನಂತ ಹೇಳಿದ್ದಾರೆ? ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಗಳ ಕುರಿತು ಪ್ರಶಂಸೆಯ ಪ್ರಶಂಸೆಯ ಮತ್ತು ಸಲಹೆ ವರದಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಯಾರಿವರು? ಜಿತೇಂದ್ರ, ಕೇಂದ್ರ ಸರ್ಕಾರದವರು, ಕೇಂದ್ರ ಸರ್ಕಾರದ ಸಚಿವರು, ಉಪರಾಷ್ಟ್ರಪತಿಗಳು. ಅವರು ಹೇಳಿರ್ತಕ್ಕಂಥದ್ದು. ಈ ಎರಡೂ ವರದಿಗಳು, ಪ್ರಶಂಸೆ ಮತ್ತು ಸಲಹೆ ವರದಿಗಳು ಸರ್ಕಾರಕ್ಕೆ ಉಪಯುಕ್ತವಾಗಿದ್ದಾವೆ. ಇಷ್ಟೆಲ್ಲ ಇದ್ರೂ ಕೂಡ ಮೊಸರು ಕಲ್ಲು ಹುಡುಕ್ತಿರಲ್ಲ ನೀವು, ಸರಿನಾ? ಮೊಸರು ಕಲ್ಲು ಹುಡ್ಕ ಕೆಲಸ ಮಾಡ್ತೀರಲ್ಲ ನೀವು, ಕಲ್ಲು ಸಿಕ್ಕಲ್ಲ, ಅದು ಫುಟೈಲ್ ಎಕ್ಸಸೈಸ್, ಪೊಲಿಟಿಕಲಿ ಮೋಟಿವೇಟೆಡ್, ಅದು ಮಾಡ್ತೀವಿ. ಸೊ ಇದು ಈಗಲಾದರೂ ಕೂಡ ಸಕಾರಾತ್ಮಕವಾಗಿ ಟೀಕೆ ಮಾಡ್ತಕ್ಕಂಥದ್ದನ್ನು ಕಲ್ತ್ಕೊಳ್ತಕ್ಕಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಟೀಕೆ ಮಾಡಬೇಡಿ ಅಂತ ನಾನು ಹೇಳಲ್ಲ, ವಿರೋಧ ಮಾಡಬೇಡಿ ಅಂತ ಹೇಳಲ್ಲ. ತಪ್ಪುಗಳಿದ್ರೆ, ತಪ್ಪು ಯೋಜನೆಗಳನ್ನು ರೂಪಿಸಿದ್ರೆ, ಸರ್ಕಾರದ ಖಜಾನೆಗೆ ಲೂಟ್ ತೊಂದರೆ ಆಗ್ತಾ ಇದ್ರೆ, ರಾಜ್ಯದ ಜನರಿಗೆ ತೊಂದರೆ ಆಗ್ತಿದ್ರೆ ಅಂತ ವಿಚಾರಗಳನ್ನು ನಮ್ಮ ಸರ್ಕಾರ ಗಮನಕ್ಕೆ ತರ್ತಕ್ಕಂಥದ್ದು ವಿರೋಧ ಪಕ್ಷದವರ ಕರ್ತವ್ಯ. ಆ ಕೆಲಸ ಮಾಡಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಾವು ಮಾನ್ಯ ಅಧ್ಯಕ್ಷರೇ, ಈ ಯೋಜನೆಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಶಕ್ತಿ, ಗೃಹಲಕ್ಷ್ಮಿ, ಗೃಹ ಯೋಜನೆ, ಅನ್ನಭಾಗ್ಯ ಮತ್ತೆ ಯುವ ನಿಧಿ, ಈ ಕಾರ್ಯಕ್ರಮಗಳಿಗೆ ಫೆಬ್ರವರಿವರೆಗೆ ಎಪ್ಪತ್ತಾರು ಸಾವಿರದ ಐನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಎಪ್ಪತ್ತಾರು ಸಾವಿರದ ಐನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಮಾಡ್ತೀವಿ. ಸರ್ಕಾರ ದಿವಾಳಿಯಾಗಿದ್ರೆ ಮಾಡೋಕ್ಕಾಯ್ತಿತ್ತ?
ಅದು ಕೊಟ್ರು ಕೊಟ್ರು
ಹ್ಮ್
ಎಲ್ಲಿ ಬಂದಿದೆ ಅಂತ ಗೊತ್ತಿಲ್ಲ, ಅಲ್ಲೆಲ್ಲಿ ಬಂದಿದೆ.
ಐವತ್ ಎಪ್ಪತ್ತಾರು ಸಾವಿರದ ಐನೂರ ಒಂಬತ್ತು ಕೋಟಿ ಈ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥದ್ದು ಫೆಬ್ರವರಿವರೆಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹೇಳಿದ್ರಿ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ನಿಲ್ಲಿಸ್ಬಿಡ್ತೀರ ಈ ಕಾರ್ಯಕ್ರಮಗಳನ್ನ, ಎಲ್ಲ ಯೋಜನೆಗಳನ್ನು ಕೂಡ ನಿಲ್ಲಿಸ್ಬಿಡ್ತೀರ. ನೀವೇ ಹೇಳಿದ್ದು, ವಿರೋಧ ಪಕ್ಷದವರು, ಭಾರತೀಯ ಜನತಾ ಪಕ್ಷದವರು. ಸುಳ್ಳು ಆರೋಪಗಳನ್ನು ಮಾಡಿದ್ರಿ, ಅಪಪ್ರಚಾರ ಮಾಡಿದ್ರಿ ಮಾಡಿದ್ರಿ. ಆದ್ರೆ ಜನ ಒಪ್ಕೋಬೇಕಲ್ಲ. ಜನರಿಗೆ ಈ ಕಾರ್ಯಕ್ರಮಗಳ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ beneficiaries are getting the money. ಈಗ ಗೃಹಲಕ್ಷ್ಮಿ ಯೋಜನೆಗೆ ಪ್ರತಿ ತಿಂಗಳು ಎರಡು ಸಾವಿರ ಕೋಟಿ ಎರಡು ಸಾವಿರ ಕೊಡ್ತಾ ಇದ್ದೀವಿ. ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಜೂನ್ ಹನ್ನೊಂದನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಶಕ್ತಿ ಯೋಜನೆಯಲ್ಲಿ ಜನ ತಿರುಗಾಡ್ತಾ ಇದ್ದಾರೆ. ಸುಮಾರು ಇಲ್ಲಿಯವರೆಗೆ ನಾಲ್ಕುನೂರ ಹತ್ತು ಕೋಟಿ ಜನ ತಿರುಗಾಡಿದ್ದಾರೆ.